Hi friends, welcome to my channel. Friends, ಇದು ಸ್ಯಾಟರ್ಡೆ ಬ್ಲಾಗು. ಸ್ಯಾಟರ್ಡೆ ಸಂಡೇ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಯಾಟರ್ಡೆ. ನಿನ್ನೆ ಮಗ ಬಂದ ಅಂತ ವಿಡಿಯೋ ಹಾಕಿದ್ದೆ. ಇವತ್ತು ಮಗಂದು ಒಂದು ಎಕ್ಸಾಮ್ ಇದೆ, ನವೋದಯ ಎಕ್ಸಾಮ್ ಇದೆ, ಎಂಟ್ರೆನ್ಸ್ ಎಕ್ಸಾಮ್ ಇದು. ಬೆಳಗ್ಗೆ ಹೋಗಿದ್ದಾರೆ ಎಕ್ಸಾಮ್ ಬರೆಯೋಕ್ಕೆ. ಹಸ್ಬೆಂಡ್ ಕೂಡ ಕರ್ಕೊಂಡು ಹೋಗಿದ್ದಾರೆ. ನಾನು ಹೋಗೋಣ ಅಂದ್ಕೊಂಡೆ, ಆದರೆ ಅದೇ ಬಟ್ಟೆ ತೊಳೆದೆಲ್ಲ ಇತ್ತಲ್ವ, ಹಾಗಾಗಿ ಹೋದರೆ ಕೆಲಸಗಳು ಆಗಲ್ಲ ಅಂದ್ಕೊಂಡು ನಾನು ಹೋಗಲಿಲ್ಲ. ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದರು, ಮತ್ತು ಬಂದು ಬಿಟ್ಟು ಮತ್ತೆ ಡ್ಯೂಟಿಗೆ ಹೋಗ್ತಾರೆ. ಮಧ್ಯಾಹ್ನ 1 ಗಂಟೆಗೇನೋ ಮುಗಿಯುತ್ತೆ ಅಂದರು. ಅವಾಗ ಮತ್ತೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನಂದು ಇವಾಗ ಕೆಲಸಗಳು ಇದ್ದಾವೆ, ಬಟ್ಟೆ ವಾಶ್ ಮಾಡೋದೆಲ್ಲ. ಇದು ಅವರ ನಮ್ಮ ಮನೆಯವ್ರ ಕಂಪ್ನಿಯಲ್ಲಿ ಕೊಟ್ಟಿರೋಂಥ ಕ್ಯಾಲೆಂಡರ್ 2025ರದ್ದು. ಮತ್ತು ಡೈರಿ ಕೊಟ್ಟಿದ್ದಾರೆ ಒಂದು. ಇವತ್ತು ಬೆಳಗ್ಗೆ ಟಿಫನ್ ಏನಂದರೆ ರೊಟ್ಟಿ ಮಾಡಿದ್ದೆ ಮತ್ತು ಹಲಸಂದಿ ಕಾಳು ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಮಕ್ಕಳು ಇವತ್ತು ಅವರೇ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ. ದೊಡ್ಡವನು ಸ್ಕೂಲ್ಗೆ ಹೋದ, ಇವತ್ತು ಸ್ಯಾಟರ್ಡೆ ಅಲ್ವಾ. ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದರು. ಇವಾಗ ಬಂದು ಚಿಕ್ಕ ಮಗನಿಗೆ ಎಕ್ಸಾಮ್ ಇತ್ತಲ್ವ, 10:30ರಿಂದ ಸ್ಟಾರ್ಟು, ಕರ್ಕೊಂಡು ಹೋದರು. ಹಾಗೆ ಇವನು ಕೊಟ್ಟಿದ್ರಲ್ವ, ಇಟ್ಟು ಹೋಗಿದ್ದಾರೆ. ನಾನು ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನನ್ನ ಮಗ ಹೇಗೆ ಎಕ್ಸಾಮ್ ಬರೀತಾನೋ ಏನೋ ಅನ್ನೋ ಟೆನ್ಷನ್ನು ನಮಗೆ ಜಾಸ್ತಿ ಇರುತ್ತೆ ಅಲ್ವಾ ತಂದೆ ತಾಯಿಗಳಿಗೆ. ಅವನ್ನ ಕಳಿಸ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡಿದ್ದೆ, ಇದನ್ನ ವಿಡಿಯೋ ಮಾಡ್ಕೊತ. ಇನ್ನು ಕೆಲಸಗಳು ಹಾಗೇ ಇದೆ ಫ್ರೆಂಡ್ಸ್. ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೀನಿ, ಆ ಬಟ್ಟೆ ವಾಶ್ ಮಾಡೋದಿದೆ. ಟೈಮು ಇಲ್ಲ, ಮತ್ತು ಸಂಡೇ ಕಳಿಸ್ಬೇಕು. ಮತ್ತು ಇನ್ನೊಂದು 20 ದಿನದಲ್ಲಿ ಮೊರಾರ್ಜಿ ಎಕ್ಸಾಮ್ ಇದೆ, ಹಾಗಾಗಿ ಸಂಡೇನೇ ಕಳಿಸಿ ಅಂತ ಹೇಳಿದ್ದಾರೆ. ಇವಾಗ ಬಟ್ಟೆ ವಾಶ್ ಮಾಡಿ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ನೋಡೋಣ ಇವತ್ತಿನ ಡೇ ಹೇಗೆಲ್ಲ ಆಗುತ್ತೆ ಅನ್ನೋದನ್ನು. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ರೊಟ್ಟಿ ನೋಡಿ ಇನ್ನೂ ಇದೆ. ಪಲ್ಯ ಮಾಡಿದ್ದೆ ಸ್ವಲ್ಪ. ಇಲ್ಲೆಲ್ಲ ರೊಟ್ಟಿ ಮಾಡಿದ್ರೆ ಕ್ಲೀನ್ ಮಾಡಲೇಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಕೂಡ ನೆನೆಸಿಟ್ಟೇನಿ, ಬಟ್ಟೆ ತೊಳೆಯಬೇಕು. ಹಾಸಿಗೆ ಪ್ರತಿಯೊಂದನ್ನು ತಗೊಂಡು ಬಂದಿದ್ವಿ ತೊಳೆದು ಕೊಡೋಣ ಅಂತ. ಇವಾಗ ಬಟ್ಟೆ ತೊಳೆದು ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಬಟ್ಟೆ ತೊಳೆದೆಲ್ಲ ಆಯಿತು. ಈಗ 1 ಗಂಟೆ ಆಗಿದೆ. ಎಲ್ಲ ಬಟ್ಟೆ ತೊಳೆದು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇನ್ನು ಅಡುಗೆ ಮನೆಗೆ ಹೋಗಬೇಕು. ಹಸ್ಬೆಂಡ್ ಬಂದಿದ್ದಾರೆ ನೋಡಿ, ಮಗನ ಕರ್ಕೊಂಡು ಬರೋಣ ಅಂತ ಬಂದರು. ಇನ್ನೂ ಟೈಮ್ ಆಗಿಲ್ಲ, 1:30ಗೆ ಅದು ಬಿಡೋದು ಅಂದೆ, ಹಾಗಾಗಿ ಕುತ್ಕೊಂಡಿದ್ದಾರೆ.
ಫ್ರೆಂಡ್ಸ್, ಬಟ್ಟೆ ತೊಳೆದೆಲ್ಲ ಆಗಿದೆ ನೋಡಿ, ಎಷ್ಟು ಬಟ್ಟೆ ಇದೆ ಅಂತ. ನಿಜವಾಗ್ಲೂ ಸಾಕಾಯ್ತು ಇವತ್ತು. ಬೆಳಗ್ಗೆ ರೊಟ್ಟಿ ಮಾಡಿ ಮತ್ತು ಆಮೇಲೆ ಬಟ್ಟೆ ತೊಳೆಯೋದು, ಬಟ್ಟೆ ತೊಳೆಯೋದು ಅಂದ್ರೇ ದೊಡ್ಡ ಕೆಲಸನೇ. ಸ್ವಲ್ಪ ಇದ್ದರೆ ಏನಾಗಲ್ಲ, ಒಂದೊಂದು ದಿನ ತುಂಬಾ ಕಷ್ಟ ಆಗಿಬಿಡತ್ತೆ. ನಮ್ಮ ಬಟ್ಟೆ ಮತ್ತು ಅವನು ಎಲ್ಲ ತೊಗೊಂಡು ಬಂದಿದ್ದೆ, ಒಗ್ದಿದ್ದಿದ್ರೂ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಕೊಡಬೇಕಾಗತ್ತೆ. ಹಾಸಿಗೆ ನೋಡಿ, ಮಣ್ಣು ಅಂದರೆ ಮಣ್ಣು. ಅಲ್ಲಿ ಸ್ವಲ್ಪ ಹೊರಗಡೆ ಎಲ್ಲ ಆಟ ಆಡ್ತಿರ್ತಾರಲ್ವ, ಮಣ್ಣು ಇರುತ್ತೆ. ಅವು ನೆನೆಸಿಟ್ಟು ಒಗೆಯೋದ್ರೊಳಗೇ ಇಷ್ಟೊತ್ತಾಯಿತು. ಒಂದು 2 ತಾಸು ಅಂದರೆ 2 ಅವರ್ ತೊಗೊಂಡಿದ್ದೀನಿ ಬಟ್ಟೆ ವಾಶ್ ಮಾಡೋದಕ್ಕೆ. ನಮ್ಮದು ಕೂಡ ಇತ್ತು. ನಿನ್ನೆ ನಾನು ಬಟ್ಟೆ ತೊಳಿಲಿಲ್ಲಲ್ಲ, ನಿನ್ನೆ ಸ್ನಾನ ಮಾಡಿದ್ದು ಮತ್ತು ಇವತ್ತಿಂದು ಅವನು ನೋಡಿ ಇಲ್ಲೆಲ್ಲ ಒಂದೇ ಬಟ್ಟೆ ಇರೋದು. ಅಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡೋಂಥ ಬಟ್ಟೆನೇ ಜಾಸ್ತಿ ಹಾಕ್ಕೊಳ್ಳೋದು. ಮತ್ತು ಅವರು 2 ಡ್ರೆಸ್ ಕೊಟ್ಟಿದ್ದಾರೆ, ಇದು ಆರೆಂಜು ರೆಡ್ಡು, ಅದು ಟ್ರೈನಿಂಗಲ್ಲಿ ಕೊಟ್ಟಿರೋದು ಕೋಚಿಂಗ್ ಸೆಂಟರಲ್ಲಿ. ಮತ್ತು ರೆಗ್ಯುಲರ್ ಡೈಲಿ ಯೂಸ್ ಮಾಡೋಂಥ ಬಟ್ಟೆಗಳು ಅಷ್ಟೇ. ಹೊರಗೆ ಎಲ್ಲಿ ಹೋಗೋದಿಲ್ಲಲ್ವ, ಹಾಗಾಗಿ ಬೇರೆ ಪ್ಯಾಂಟು ಶರ್ಟು ಏನೂ ಇರಲ್ಲ, ಟೀ ಶರ್ಟು ಶಾರ್ಟ್ಸ್ ಅಷ್ಟೇ ಇರೋದು. ಇಷ್ಟು ಬಟ್ಟೆ ತೊಳೆದು ಹಾಕಿದೆ ನೋಡಿ. ಈ ಟೈಮಲ್ಲಿ ಅನಿಸುತ್ತೆ ವಾಷಿಂಗ್ ಮಿಷಿನ್ ಇರಬೇಕಿತ್ತು ಅಂತ. ನಿಜವಾಗ್ಲೂ ತುಂಬಾ ಸುಸ್ತಾಗುತ್ತೆ ಫ್ರೆಂಡ್ಸ್. ಏನು ಮಾಡೋದು, ವಾಷಿಂಗ್ ಮಿಷಿನ್ ತೊಗೊಳಕ್ಕೂ ಟೈಮ್ ಕೂಡ ಬರಬೇಕು. ಫ್ರೆಂಡ್ಸು, ಸ್ಯಾಟರ್ಡೇ ಸುಸ್ತಾಯಿತು ಮತ್ತು ಅಡುಗೆ ಮಾಡೋದಿತ್ತು, ಏನು ವಿಡಿಯೋನ ಏನು ಮಾಡ್ಕೊಳ್ಳಿಲ್ಲ. ಇದು ನೆಕ್ಸ್ಟು ಸಂಡೇ. ಸಂಡೇ ಕೂಡ ಬೆಳಗ್ಗೆ ಬಜ್ಜಿ ಮಾಡಿ ಮಂಡಕ್ಕಿ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಪಾಯಸ ಮಾಡಿ ಇವಾಗ ರೆಡಿಯಾಗಿದ್ದೀವಿ. ಮತ್ತೆ ಮಗನ್ನ ಬಿಟ್ಟು ಬರಬೇಕು. ಹಸ್ಬೆಂಡ್ ಊರಿಗೆ ಹೋದರು, ಮನೆ ಹತ್ತಿರ ಕೆಲಸ ಇದೆ ಅಂತ. ಹಾಗಾಗಿ ಇವತ್ತು ಕೂಡ ನಾನೇ ಬಿಟ್ಟು ಬರಬೇಕಾಯ್ತು. ದೊಡ್ಡ ಮಗ ಅಂದು ಟ್ಯೂಷನ್ ಇದೆ, ಅವನು ಬೇಡ ಇಲ್ಲೇ ಇರೋ ಅಂತ ಹೇಳಿದೆ. ನಾನು ಚಿಕ್ಕವನು ಇಬ್ಬರೇ ಹೋಗ್ತಾಯಿದ್ದೀವಿ, ಇವನು ಬಿಟ್ಟು ಬರೋಣ ಅಂತ ನೋಡಿ ರೆಡಿಯಾಗಿ ಹೋಗ್ತಿದ್ದೀವಿ. ದೊಡ್ಡ ಮಗನಿಗೆ ಬ್ಯಾಗ್ ಕೊಟ್ಟಿದ್ದೀವಿ, ಹೊತ್ಕೊಂಡು ಬರ್ತಿದ್ದಾನೆ. ನಾನೇ ಹಿಡ್ಕೊಳ್ತೀನಿ ಅಂದೆ, ಬೇಡ ನಾನೇ ತಗೊಂಡು ಬರ್ತೀನಿ ಅಂದ. ಅವನು ಬಂದ. ಸ್ವಲ್ಪ ದೂರ ಅಂದರೆ ಬಸ್ ಸ್ಟಾಪು ದೂರ ಆಗುತ್ತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ, ಇವಾಗ ಬಿಸಿಲು ಬೇರೆ ಇತ್ತು. ಹಾಗಾಗಿ ಆಟೋಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲೊಂದು ಸ್ವಲ್ಪ ಮುಂದೆ ಬಂದರೆ ಆಟೋ ಬರುತ್ತೆ. ಆಟೋ ಹಿಡ್ಕೊಂಡು ಮತ್ತೆ ಬಸ್ ಸಿಕ್ತು. ಹೋದ ತಕ್ಷಣವೇ ಬಸ್ಸಿಗೆ ಹೋಗ್ತಾಯಿದ್ದೀವಿ. ಇವಾಗ ಹಾವೇರಿಗೆ ಹೋಗೋ ಬಸ್ಸಿದು. ನೋಡಿ ಪಾಪ ಶುಕ್ರವಾರ ಕರ್ಕೊಂಡು ಬಂದೆ, ಸ್ಯಾಟರ್ಡೇ ಎಕ್ಸಾಮ್ ಬರ್ದ, ಮತ್ತು ಸಂಡೇ ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ದೀನಿ. ನನಗೂ ಸುಸ್ತು, ಪಾಪ ಅವನಿಗೂ ಬೇಜಾರು, ಇದ್ದಂಗೆ ಆಗಲಿಲ್ಲ ಅವನಿಗೆ. ಇದ್ದರೆ ಒಂದು 4 ದಿನ ರಜೆ ಕೊಡೋರು ಬಂದರೆ. ಈ ಸರಿ ತುಂಬ ದಿನ ಆಗಿತ್ತು ಬಂದಿರಲಿಲ್ಲ ಅವನು. ದೀಪಾವಳಿ ಮುಗಿಸ್ಕೊಂಡು ಹೋಗಿದ್ದು, ಇವಾಗ ಬಂದಿದ್ದಾನೆ. ತುಂಬ ದಿನ ಅಂದರೆ ಒಂದು ತಿಂಗಳ ಮೇಲೆ ಆಗಿತ್ತು.
ಇವಾಗಂತೂ ಬಿಸಿಲು ಜಾಸ್ತಿ, ಈ ಥರ ಬಸ್ಸಲ್ಲಿ ಓಡಾಡೋದು ಅಂದರೆ ತುಂಬಾ ಕಷ್ಟ ಅನಿಸ್ಬಿಡುತ್ತೆ, ಒಂದೊಂದ್ಸಲ ರಶ್ ಇರುತ್ತೆ. ಮತ್ತು ಬಿಡೋಕೆ ಬಂದೆ, ಅಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ವ, ಇಲ್ಲಿ ಸಾಯಿಬಾಬಾ ಗುಡಿ ಇದೆ, ನಾನು ನೋಡಿರಲಿಲ್ಲ. ಅವತ್ತು ಕರ್ಕೊಂಡು ಬರೋಕ್ಕೆ ಹೋದಾಗ ಮಗ ಕರ್ಕೊಂಡು ಹೋಗಿದ್ದ. ಮತ್ತು ಇವತ್ತು ಕೂಡ ಭಾನುವಾರ ಇತ್ತು, ಬಂದು ಇಲ್ಲಿ ಕೂಡ ದೇವರ ದರ್ಶನ ಮಾಡಿಕೊಂಡ್ವಿ. ಆಮೇಲೆ ಮಗನ್ನ ಬಿಟ್ಟು ನನ್ನ ಫ್ರೆಂಡು ಮಗಳೂ ಇಲ್ಲೇ ಇರೋದು, ಅವರು ಕೂಡ ಬಂದಿದ್ದರು ಅವ್ರ ಮಗಳನ್ನು ಬಿಡೋಕ್ಕೆ. ಅವಾಗವಾಗ ಮೀಟ್ ಆಗ್ತಿರ್ತೀವಿ ನಾವು, ಬಟ್ ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಜಾಸ್ತಿ ಜಾಸ್ತಿ ಅಂದರೆ ವಿಡಿಯೋನ ಮಾಡಿಲ್ಲ. ಈ ಸರಿ ಇನ್ನೇನು ಯಾವಾಗ ಭೇಟಿ ಆಗ್ತೀವಿ ಏನೋ ಅಂದು ತುಂಬ ಹೊತ್ತು ಮಾತಾಡ್ಕೊತ ಕೂತಿದ್ವಿ. ಮನೆಗೆ ಹೋದಾಗ ನಾನು ವಾಪಸ್ ಬಸ್ಸೇ ಇರಲಿಲ್ಲ ಫ್ರೆಂಡ್ಸ್, ಸಂಜೆ ಹೋದಾಗ 8 ಗಂಟೆ ಆಗಿತ್ತು. ನಾನು ಕೂಡ ಅಲ್ಲಿ ಮಧ್ಯಾಹ್ನ ಹೋಗಿದ್ದಲ್ವ, ಅಲ್ಲಿ ಹೋಗಿ ಮತ್ತೆ ವಾಪಸ್ ಬರೋದು, ಸಂಜೆ ಬಸ್ಸು ಜಾಸ್ತಿ ಇರೋದಿಲ್ಲ. ನನ್ನ ಫ್ರೆಂಡು ಅಂದ್ನಲ್ವ, ಅವಳು ಕೂಡ BA ಅಲ್ಲಿ ಒಟ್ಟಿಗೆ ಓದಿರೋರು ನಾವು. ಅವ್ರ ಹಸ್ಬೆಂಡು, ಅವಳು ಮತ್ತು ಅವ್ರ ಮಗ ಎಲ್ಲರೂ ಬಂದಿದ್ದರು. ಅವರು ಹೋದರು, ನಾನು ವಾಪಸ್ ಊರಿಗೆ ಬಂದೆ. ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.